ಪ್ರಮತಿಯ ವತಿಯಿಂದ ಗುರುಕುಲದ ಪದ್ಧತಿಯಲ್ಲಿ ಹೆಣ್ಮಕ್ಳಿಗೆ ಶಾಲೆ ಈ ವರ್ಷದಿಂದ ಆರಂಭವಾಗ್ತಾ ಇದೆ ಅಂತ ಹೇಳಿದ್ದಾರೆ. ಹಾಗಾಗಿ ಶಾಲಾ ಕಾಲೇಜುಗಳಿಗೆ ಮಕ್ಕಳನ್ನ ಕಳಿಸಬೇಡಿ. ಈ ಮಕ್ಕಳನ್ನು ನೋಡಿ, ಎರಡು ಮೂರನೇ ಕ್ಲಾಸಿನಿಂದ ಅವ್ರು ಸ್ಕೂಲಿಗೆ ಹೋಗ್ತಾ ಇಲ್ಲ. ಟೆಂತಿನಲ್ಲಿ ninety four ninety five percent ತೆಗೆದುಕೊಂಡಿದ್ದಾರೆ, ಸ್ಕಾಲರ್ಶಿಪ್ ತಗೊಂಡಿದ್ದಾರೆ. ಜೊತೆಗೆ ಇಲ್ಲಿ ಒಬ್ಬಳು ಇಂಜಿನಿಯರಿಂಗ್ ಆದವಳಿದ್ದಾಳೆ, ಸಿ ಎ ಮಾಡ್ತಾ ಇದ್ದಾಳೆ ಮತ್ತೊಬ್ಬಳು. ಹೀಗೆ ಲೌಕಿಕ ಶಿಕ್ಷಣದಲ್ಲಿಯೂ ಕೂಡ ಪ್ರಗತಿಯನ್ನು ಸಾಧಿಸಿಕೊಂಡು ನಮ್ಮ ಧರ್ಮದ ಒಂದು ಭಾವನೆಗಳನ್ನ ಹೃದಯದಲ್ಲಿ ತುಂಬಿಕೊಳ್ಳುವಂತಹ ಅರ್ಹತೆಯನ್ನು ಪಡೆದವರು. ಪುರುಷರಿಗಿಂತ ಎಂಟು ಪಟ್ಟು ಜಾಣತನ ಹೆಣ್ಮಕ್ಳಲ್ಲೇ ಇರುತ್ತೆ. ಅವರಿಗೆ ತುಂಬಾ ಕೆಲಸ ಕೊಡಬೇಕು. ಬರೀ ನೀವು ಶಾಲಾ ಕಾಲೇಜಿನ ಕೆಲಸ ಕೊಟ್ರೆ ಅವ್ರ ಮೊಬೈಲಲ್ಲಿ ಬೇರೆ ಕೆಲಸ ಆರಂಭ ಆಗುತ್ತೆ. ಅದಕ್ಕೋಸ್ಕರ ಬೇರೆ ಕೆಲಸ ಅಂದ್ರೆ ಮತ್ತು ಸಿದ್ಧಾಂತ, ದಾಸ ಸಾಹಿತ್ಯಗಳನ್ನೆಲ್ಲ ಅಧ್ಯಯನ ಮಾಡಿಸ್ತಾ ಇದ್ರೆ ನಮ್ಮ ಸಮಾಜದ ದೊಡ್ಡ ಪುಷ್ಪಗಳಾಗ್ತಾರೆ, ದೇವರಿಗೆ ಅರ್ಪಣೆ ಮಾಡುವ ಪವಿತ್ರ ಪುಷ್ಪಗಳಾಗ್ತಾರೆ, ತುಳಸಿ ದಳಗಳಾಗ್ತಾರೆ. ಆದ್ರಿಂದ ಈ ದೃಷ್ಟಿಯಿಂದ ನಮ್ಮ ಬೆಂಗಳೂರಿನಲ್ಲಿಯೂ ಕೂಡ ಈಗಾಗಲೇ ನನ್ನ ಸ್ನೇಹಿತರು ಆ, ಮಾಧವಾಚಾರ್ಯ ಪಾಂಡ್ರಂಗಿ ಅವರು ದಕ್ಷಿಣಾ ಜ್ಞಾನ ಸಂದೇಶ ಅಂತ ಹೆಣ್ಮಕ್ಳಿಗೊಂದು ಗುರುಕುಲ ನಡೆಸ್ತಾ ಇದ್ದಾರೆ. ಆಮೇಲೆ ಅರುಣಾಚಾರ ಕಾಕಂಡಕಿ ಅವರು ಕೂಡ ಈ ಭಾವನೆಯಿಂದ ತುಂಬಾ ಸಂಸ್ಕಾರಗಳನ್ನು ಕೊಡುವಂತಹ ಶಾಲೆಗಳಿದೆ. ಇನ್ನ ಸಾಧ್ವಿ ಮಾಧ್ವಿ ಅಂತ ಬಲಿಮಾರು ಸ್ವಾಮಿಗಳು ಉಡುಪಿಯಲ್ಲಿ ಹೆಣ್ಮಕ್ಳಿಗೋಸ್ಕರ ಒಂದು ಗುರುಕುಲವನ್ನ ಸಾಧ್ವಿ ಮಾಧ್ವಿ ಅಂತ, ಅದರಲ್ಲಿ ಎಲ್ ಕೆ ಜಿಯಿಂದ ಐದನೇ ಕ್ಲಾಸಿನ ತನಕ ಇಪ್ಪತ್ತಾರು ಜನ ಮಕ್ಕಳಿದ್ದಾರೆ ಈಗಾಗಲೇ ಅಲ್ಲಿ. ಈ ತರದ ಒಂದು ವ್ಯವಸ್ಥೆಯಲ್ಲಿ ಇದೊಂದು ಧರ್ಮ ಕ್ರಾಂತಿ, ಇದಕ್ಕೆಲ್ಲ ಮೂಲ ಸ್ಫೂರ್ತಿ ವಿಶ್ವೇಶತೀರ್ಥ ಶ್ರೀಪಾದರು. ಈ ಧರ್ಮ ಕ್ರಾಂತಿಗೆ ಸ್ಫೂರ್ತಿ ವಿಶ್ವೇಶತೀರ್ಥರು. ಅವರ ಅಡಿದಾವರೆಗಳಲ್ಲಿ ನಮ್ಮ ಮಕ್ಕಳು ನಾಲ್ಕು ಪ್ರಬಂಧಗಳು, ತೀರ್ಥ ಪ್ರಬಂಧ, ವಿದ್ಯಾಮಾನ್ಯ ತೀರ್ಥರ ಸಾಕ್ಷಿಯಾಗಿ ಹೇಳ್ತಾ ಇದ್ದೇನೆ. ವಿಶ್ವೇಶ ತೀರ್ಥರು ಯಾವಾಗಲೂ ಹೇಳ್ತಾ ಇದ್ರು, ವಿದ್ಯಾಮಾನ್ಯ ತೀರ್ಥರ ತಂದೆ ಕುಪ್ಪಣ್ಣ ಭಟ್ರು ಅವರ ಹನ್ನೆರಡು ವರ್ಷಗಳ ಕಾಲ ನಿರಂತರ ಪ್ರಾತಃ ಕಾಲದಲ್ಲಿ ತೀರ್ಥ ಪ್ರಬಂಧದ ನಾಲ್ಕು ಪ್ರಬಂಧಗಳ ಪಾರಾಯಣ ಮಾಡಿದ ಪುಣ್ಯದಿಂದ ವಿದ್ಯಾಮಾನ್ಯರ ಜನ್ಮ ಆಗಿದೆ ಅಂತ ವಿಶ್ವೇಶ ತೀರ್ಥರು ಯಾವಾಗಲೂ ಹೇಳ್ತಾ ಇದ್ರು. ಇಂಥ ಒಂದು ಶ್ರೇಷ್ಠವಾದ ಗ್ರಂಥಗಳು ಅವುಗಳನ್ನೆಲ್ಲ ಅಧ್ಯಯನದ ಪರಂಪರೆಗೆ ಹೆಣ್ಮಕ್ಳು ತಂದ್ರೆ ಸಣ್ಣ ಮಕ್ಕಳಿಗೆಲ್ಲ ಹೇಳಿಕೊಡ್ತಾರೆ. ಹುಟ್ಟಿದ ತಕ್ಷಣ ಮಗುವಿಗೆ ಹೇಳಪ್ಪ ಹರಿಕ್ಷೀರಾಂಬುದೇ ಸ್ವೈರಂ ಅಂತ ಹೇಳಿಕೊಡ್ತಾರೆ. ಹಾಗಾಗಿ ಇಂತಹ ಒಂದು ದೊಡ್ಡ ಧಾರ್ಮಿಕ ಆಂದೋಲನ ವಿಶ್ವೇಶತೀರ್ಥರ ದಯೆಯಿಂದ, ವಿಶ್ವೇಶತೀರ್ಥರ ದಯೆ ಎನ್ನುವ ದೊಡ್ಡ ಸಮುದ್ರದಲ್ಲಿ ಒಂದು ಬಿಂದು ಈ ಅಂಬಳಿ ಗುರುಕುಲ ಅಂತಹ ಒಂದು ಸತ್ಕರ್ಮವನ್ನು ಮಾಡಲಿಕ್ಕೆ ಗುರುಗಳು ಪರಮ ಪೂಜ್ಯ ವಿಶ್ವಪ್ರಸನ್ನ ತೀರ್ಥರಲ್ಲಿ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅವರಿಗೆ ಅನಂತಾನಂತ ಪ್ರಣಾಮಗಳನ್ನು ಸಲ್ಲಿಸಿ ಎಲ್ಲರೂ ಮಕ್ಕಳಿಗೆ ಆಶೀರ್ವಾದ ಮಾಡಬೇಕು. ಮಕ್ಕಳೆಲ್ಲ ಸಭೆಗೆ ಅಭಿಮುಖವಾಗಿ ನಮಸ್ಕಾರ ಮಾಡಬೇಕು. ಎಲ್ಲರಿಗೂ ಶ್ಲೋಕ ಹೇಳ್ಕೊಂಡು ಮಾಡಿ. ಏನ್ ಹೇಳ್ಬೇಕು?
पठ्यमानं शीलस्य नित्यं वृद्धोपसेविना चत्वारि तस्य वर्धन्ते आयुर्विद्या यशो बलम्।